ಟೈಮ್ ಬಂದೇ ಬಿಡ್ತು ನೋಡಿ. R3 ನಿನ್ನೆ ಮಾಲ್ ಆಫ್ ಏಷ್ಯಾನಲ್ಲಿ ಇವೆಂಟ್ ಇತ್ತು, ನನ್ನ ಇನ್ಸ್ಟಾಗ್ರಾಮಲ್ಲಿ ನೋಡಿರ್ತೀರಾ. ಅಲ್ಲಿ ಬೇರೆ ಸ್ಟೇಜ್ ಹತ್ರ ತಳ್ಳಾಡಕ್ಕೆಲ್ಲ ಸ್ಟಾರ್ಟ್ ಮಾಡ್ಬಿಟ್ರಲ್ಲ, ನನಗೆ ಬೇಜಾರಾಯ್ತು ಆಕ್ಚುಲಿ. ಪಾಪ ಕಾರ್ತಿಕ್ ಅವ್ರು ಬಂದಿದ್ರು, ಅವ್ರಿಗೂ ಹಂಗೆ ಮಾಡ್ತಾ ಇದ್ರಿ ಸ್ವಲ್ಪ ಜನ. ಸರ್ ಏನ್ ಗುರು ಟಿವಿ ನಮ್ಮನ್ನ ಕರ್ಸ್ಬಿಟ್ಟು ಒಂದು ಫೋಟೋನೂ ಕೊಡ್ಲಿಲ್ಲ, ಹಂಗೆ ಹೊಟ್ಟೋಗ್ಬಿಟ್ಟ.
ಡಿವಿ ಅವರಣ್ಣ,
ಹೌದು ಬ್ರೋ,
ಚೆನ್ನಾಗಿದ್ದೀರಣ್ಣ?
ಆರಾಮ್ ಬ್ರೋ, ನೀವು?
ಚೆನ್ನಾಗಿದೆ.
ನಮಸ್ತೆ ಕರ್ನಾಟಕ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಏನು ಬ್ರೋ ನಿಮ್ಮ ಹೆಸರು?
ನವೀನ್ ಅಂತ, ನವೀನ್ ನವೀನ್
ಹಾಂ, ನವೀನ್. ಓಕೆ, ನಮ್ಮ DVNಯಿಂದಾನೇ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದೀವಿ. ಏನು bro? Thank you, thank you, thank you, thank you, thank you bro, thank you.
YouTube Insta ಎಲ್ಲದರಲ್ಲೂ
ನಡೀರಿ. Oh man, squad is building up.
ಆರಾಮ.
ಆರಾಮ್ ಬ್ರೋ, ಏನು ಸಮಾಚಾರ?
ಹೇಳ್ಬೇಕಣ್ಣ ಎಲ್ಲ. ಉತ್ತರ ಕರ್ನಾಟಕ ಕೊಪ್ಪಳ.
ಓಕೆ, ನಿನ್ನೆ ಬಂದಿದ್ರಾ ಅಲ್ಲಿ ಮಾಲ್ಗೆ ಬಂದಿದ್ರಾ ನಿನ್ನೆ?
ಇಲ್ಲ ಯಾವ್ಯಾವ ಗಾಡಿ ನಂದಿ ಬೆಟ್ಟ ಹೋಗಿ.
ಇಲ್ಲ ಅಲ್ಲ? ಓಕೆ, ನಿನ್ನೆನೂ ಯಾರೋ ಕೊಪ್ಪಳದವ್ರು ಸಿಕ್ಕಿದ್ರು. Thank you, thank you bro, thank you, thank you.
TV TV ಅಂತಿದ್ರು, ಟಿವಿನೂ ಇಲ್ಲ ಅದಲ್ಲ.
ಏನು ಆನಿದೆ ಹಿಂಗೆ ಚಿಕ್ಕಬಳ್ಳಾಪುರ ಸೈಡು ಆ ಕಡೆನಾ? ಆರಾಮಾಗಿ ಹುಷಾರಾಗಿ ಬನ್ನಿ, ನಡೀರಿ
ಟಾಪ್ ಸ್ಪೀಡ್ ಸರ್ ಇದು.
ಬ್ರೋ. ಈ ಟಾಪ್ ಸ್ಪೀಡ್ 330 ಎಲ್ಲ ಹೋಗುತ್ತೆ ಇದು ಬ್ರೋ. ಟಾಪೆಲ್ಲ ಹೊಡೆಯಲ್ಲ, ತಲೆ ಕೆಡ್ಸ್ಕೊಬೇಡಿ, ಆರಾಮಾಗಿ ಬನ್ನಿ.
ಇಲ್ಲ ಗೊತ್ತು ನೀವು ಯಾವ್ದು ಓಡಿಸ್ತೀರ ಅಂತ ಗೊತ್ತು ನನಗೆ.
ನಮಸ್ತೆ ಕರ್ನಾಟಕ. ಏನು ಹೇಳ್ದೆ ಅಂತಲೇ ಮರ್ತದೆ ಯಾವಾಗಲೇ, ಇರಲಿ ಬಿಡಿ. ಸೊ ನಮ್ಮ ರಂಜು ಇದ್ದಾನೆ on his new Yamaha R3. ನೋಡಿರ್ತೀರಾ, ಡೆಲಿವರಿ ವಿಡಿಯೋ ಅವನು ಹಾಕಿದ್ದ, ನಮ್ಮ DNT ಬ್ಲಾಗ್ಸಲ್ಲೂ ಬಂದಿತ್ತು ಲೇಟರು. ಸೊ ಹೊಸ ಗಾಡಿ ತೊಗೊಂಡಿದ್ದಾನೆ. ಈ ಗೇವ್ ಆಫ್ his due ಇದು ಅಡ್ವೆಂಚರ್ 390. ಸೊ ಅದನ್ನು ಕೊಟ್ಟು ಈ ಪಾಕೆಟ್ ರಾಕೆಟ್ R3ನ ಪಿಕ್ ಮಾಡಿದ್ದಾನೆ. ಸೊ ಇವತ್ತು ಫೈನಲಿ ನೀವೆಲ್ಲ ಕೇಳ್ತಾನೆ ಇದ್ರಿ, ಗುರು R3 review ಮಾಡ್ಗುರು, R3 review ಮಾಡ್ಗುರು ಅಂತ. ಟೈಮ್ ಬಂದೇ ಬಿಡ್ತು ನೋಡಿ. R3 ರಂಜನ್ಗೆ ಸಖತ್ತಾಗಿ ಸೂಟ್ ಆಗುತ್ತೆ ಗಾಡಿ ಇದು. ಕಾಂಪ್ಯಾಕ್ಟ್ ಗಾಡಿನೂ ಕಾಂಪ್ಯಾಕ್ಟು, ಇವನು ಕಾಂಪ್ಯಾಕ್ಟು. ಇನ್ನೊಂದು ಬಬಲ್ ಗಿಬಲ್ ಇನ್ನೊಂದು ಆಫ್ಟರ್ ಮಾರ್ಕೆಟ್ ಹಾಕ್ಬಿಟ್ಟ ಅಂದರೆ ನೀಟಾಗಿ ಬಚ್ಚಿಕೊಂಡು ಕೂತ್ಕೊಂಡ್ಬಿಡ್ಬೋದು. ಇವಾಗೆ ನಿಂಗೆ ಆ್ಯಕ್ಚುಲಿ ಚೆನ್ನಾಗಿದೆ ಅಲ್ವಾ?
ಹೊಡೆಯಲ್ಲ, ದೀಪದಿಗೂ ಕಷ್ಟ ಆಗುತ್ತೆ.
ಹಾಂ ಸರಿ ನಡಿ ತಗೋ ಬ್ರೋ.
ನೀವು ಒಂದು ನೀವೊಂದು ಹಿಡ್ಬಿಡಿ ಹಂಗೆ.
ಬ್ರೋ ಬ್ರೋ ಗ್ಲೌಸಲ್ಲಿ ಆಗಲ್ಲ, ಬನ್ನಿ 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 ಸ್ನೇಹಿತರೆ, let's go.
ಹೌದಾ? Okay okay.
ನಮ್ಮ DVNs ಕೂಡ ಹಿಂದೆನೇ ಬರ್ತಾರೆ, ಆಮೇಲೆ ಅವ್ರು ಏನಾದರೂ ಮಾಡ್ಕೊಂಬಿಟ್ಟಾರು, ಆರಾಮಾಗಿ ಹೋಗೋಣ. ಹೇಳಿದ್ನಲ್ಲ, ಸ್ವಲ್ಪ ಹುಡುಗರು ಜೋಶಲ್ಲಿ ಏನೇನು ಮಾಡ್ತಾರೆ ಗೊತ್ತಾಗಲ್ಲ. ಟೇಲ್ ಲೈಟ್ ನೋಡಿ R3ಇದು ಸಾಕಾಗಿದೆ, ಹಿಂದೆಯಿಂದ ಒಳ್ಳೆ ವಿ ಶೇಪ್ ಕೊಟ್ಟಿದ್ದಾನೆ, ಬಟರ್ಫ್ಲೈ ಥರ.
ಚೆನ್ನಾಗಿದೆ. ಒಂದು ಟೇಲ್ ಟೈಡಿ ಹಾಕಬೇಕು. ಆ ನಂಬರ್ ಪ್ಲೇಟು ಆ ಗಾಡಿಗೆ ಜಸ್ಟಿಸ್ ಮಾಡ್ತಿಲ್ಲ, ತುಂಬ ದೊಡ್ಡ ಫೆಂಡರ್ ಆಗೋಯ್ತು. ಬಟ್ ಏನಂದರೆ ಇವಾಗ LED indicators ಕೊಟ್ಟಿದ್ದಾನೆ. ಮುಂಚೆ ಈ ಥರ ಇರಲಿಲ್ಲ, ದಪ್ಪ ದಪ್ಪ ಕೊಡ್ತಾ ಇದ್ದ. ಇವಾಗ KTM ಅಲ್ಲಿ ಬರುತ್ತಲ್ಲ ಸಣ್ಣ ಸಣ್ಣಗೆ, ಹಂಗೆ ಕೊಟ್ಟಿದ್ದಾನೆ. ಚೆನ್ನಾಗಿದೆ ಹೊಸ ಮಾಡಲು. ಸೊ ಈ ವಿಡಿಯೋಲಿ ಗಾಡಿ ಬಗ್ಗೆ ಮಾತಾಡೋದು ಬೇಡ, ಅದಕ್ಕೆ ಅಂತಲೇ ಅದನ್ನು ಓಡಿಸೋವಾಗ ನೆಕ್ಸ್ಟ್ ವೀಡಿಯೋನಲ್ಲಿ ಬರುತ್ತೆ ಅದು ಆ್ಯಕ್ಚುಲಿ. ಸೊ ನಾವು ವಾಪಸ್ ಬರೋವಾಗ ನಾನು ಆ ಗಾಡಿ ತೊಗೋತೀನಿ, ಆವಾಗ ಆ ಗಾಡಿ ಬಗ್ಗೆ ಹೇಳ್ತೀನಿ. ಸೊ ಮಿರರ್ಸ್ ಹಾಕೊಂಡ್ಮೇಲೆ ಇದೇ ಫಸ್ಟ್ ರೈಡು ನಮ್ಮ ಡೆವಿಲ್ನಲ್ಲಿ. ಇವ್ರೇನಪ್ಪ NS 200 ನಮಗಿನ ಚಚ್ತವ್ರೆ. ವೆದರ್ ಏನೋ ಪೀಸ್ ಆಗಿದೆ ಇವತ್ತು, ಇಲ್ಲಾಂದ್ರೆ ರೈಡ್ ಮಾಡೋಕೆ ಆಗ್ತಾ ಇರ್ಲಿಲ್ಲ. ತುಂಬ ಲೇಟ್ ಸ್ಟಾರ್ಟ್ ಮಾಡಿದೀವಿ. ಏನಕ್ಕೆ ಲೇಟು ಅಂದರೆ ನಿನ್ನೆ ಮಾಲ್ ಆಫ್ ಏಷ್ಯಾನಲ್ಲಿ ಇವೆಂಟ್ ಇತ್ತು, ನನ್ನ ಇನ್ಸ್ಟಾಗ್ರಾಮಲ್ಲಿ ನೋಡಿರ್ತೀರಾ. ಅಲ್ಲೊಂದು ಮೀಟಪ್ ಇಟ್ಕೊಂಡಿದ್ವಿ ಹೀರೋ ಕಡೆಯಿಂದ ಮ್ಯಾವ್ರಿಕ್ 440 ಲಾಂಚ್ಗೆ. ಸೊ ನಿನ್ನೆ ಅಲ್ಲಿ ಲೇಟ್ ಆಗೋಯ್ತು, ಮನೆಗೆ ಹೋಗೋದೆ ರಾತ್ರಿ 1 ಗಂಟೆ ಆಗೋಯ್ತು, ಎದೊಳಕ್ಕಾಗಲ್ಲ ಬೇಗ ಅಂದ್ಬಿಟ್ಟು ಕ್ಯಾನ್ಸಲ್ ಮಾಡಿಬಿಟ್ಟಿದ್ದೆವು ರೈಡು. ಆಮೇಲೆ ಒಂದು 7:30 ಎಚ್ಚರ ಆಯಿತು. ಆಮೇಲೆ ಇಮಿಡಿಯೇಟಾಗಿ ರಂಜನ್ಗೆ ಫೋನ್ ಹಾಕಿದೆ, ಮಚ್ಚ are you up for the ride ಅಂತ. ನಡಿ ಮಚ್ಚ ಹೋಗ್ಬಿಡೋಣ ಅಂದ. ವೆದರ್ ಕೂಡ ಚೆನ್ನಾಗಿದೆ, ತುಂಬ ಬಿಸಿಲೇನಿಲ್ಲ, ಆ್ಯಕ್ಚುಲಿ ಕ್ಲೌಡಿನೂ ಇಲ್ಲ, ಅದೇನೋ ಗೊತ್ತಿಲ್ಲಪ್ಪ, ಅಂತ ಹಾರ್ಶ್ ಬಿಸಿಲು ಇಲ್ಲ ಇವತ್ತು. ಒಂಥರ ಪೀಸಾಗಿದೆ ರೈಡ್ ಮಾಡೋಕ್ಕೆ, ಅಷ್ಟೊಂದು ಸೆಕೆನೂ ಆಗ್ತಿಲ್ಲ, ಆರಾಮಾಗಿದೆ. ಸೊ ನಾನು ಮೇಯ್ನು ಒಂದು ಮ್ಯಾಟ್ರ್ ಹೇಳ್ಬೇಕು ಈ ವಿಡಿಯೋನಲ್ಲಿ. ನಾನು ಯಾವುದೇ ಇವೆಂಟ್ಗೆ ಹೋಗಲಿ, ಮುಂಚೆ ಆದರೆ ಏನಾಗ್ಬಿಡೋದು, ಫೋಟೋಸ್ಗೆ ಕೊಡೋಷ್ಟು ಸ್ವಲ್ಪ ಟೈಮ್ ಇರ್ತಾ ಇತ್ತು, ಟೈಮ್ ಮಾಡ್ಕೊತಾ ಇದ್ದೆ ಒಂದು 45 minutes 1 hour ಫೋಟೋಗೆ ಅಂತಲೇ ಇವೆಂಟ್ ಆದಮೇಲೆ ಆ ಥರ ಟೈಮ್ ಇಟ್ಕೋತಾ ಇದ್ವಿ. ಬಟ್ ಇತ್ತೀಚೆಗೆ ಅದು ಆಗ್ತಾ ಇಲ್ಲ. ಯಾಕಂದರೆ ನಾನು ಹೋಗೋ ಈವೆಂಟ್ ಆರ್ಗನೈಸರ್ಸ್ ಮೇಲೆ ಡಿಪೆಂಡ್ ಆಗುತ್ತೆ ಅದು. ಇವಾಗ ನಿನ್ನೆ ಮಾಲ್ ಆಫ್ ಏಷ್ಯಾನಲ್ಲಿ ಇವೆಂಟ್ ನಡೆದಿದ್ದು. ಸೊ ಅಲ್ಲೇನಾಗ್ಬಿಡುತ್ತೆ, ಅವರ ಸೆಕ್ಯೂರಿಟಿ ಮತ್ತು ಅವರ ಬೌನ್ಸರ್ಸು ಅವರ ಸ್ಟಾಫ್ ಏನಿದ್ದಾರೆ ಅವ್ರು ಅಲೋ ಮಾಡಲ್ಲ, ಅಷ್ಟೆಲ್ಲ ಕ್ಯಾಟಿಕ್ ಎನ್ವೈರ್ನ್ಮೆಂಟ್ ಕ್ರಿಯೇಟ್ ಆಗಕ್ಕೆ ಬಿಡಲ್ಲ. ಅವ್ರಿಗೊಂದು ಭಯ ಇರುತ್ತೆ ಸೆಕ್ಯೂರಿಟಿ ಬ್ರೀಚ್ ಆಗ್ಬಿಟ್ರೆ ಹೆಂಗೆ ಅಂತ. ಸೊ ಸುಮ್ಮನೆ ಏನಕ್ಕೆ ಸೀನ್ ಮಾಡೋದು ಅಂದ್ಬಿಟ್ಟು ಅವರು ಪಟ್ ಪಟ್ ಅಂತ ಕರೆಸ್ತಾರೆ, ಹಂಗೆ ಕಳಿಸ್ಬಿಡ್ತಾರೆ. ಸೊ ಎಷ್ಟೋ ಜನ ಪಾಪ ನಮ್ಮ ಡಿವಿಯನ್ಸ್ ಬಂದಿದ್ದವ್ರಿಗೆ ಡಿಸಪಾಯಿಂಟ್ ಆಗಿರ್ಬೋದು. ನನಗೆ ಬೇಜಾರಾಯ್ತು ಆ್ಯಕ್ಚುಲಿ, ಫೋಟೋ ಕೊಡೋಕ್ಕಾಗಲಿಲ್ವಲ್ಲ ಅಂತ. So sorry my dear darlings, ಎಲ್ಲರಿಗೂ ಫೋಟೋ ಕೊಡೋಕ್ಕಾಗಲಿಲ್ಲ. ಈ ಒಬ್ಬೊಬ್ರು ತೊಗೊಂಡ್ರು, ತುಂಬ ಜನ ತೊಗೊಂಡ್ರು ಆ್ಯಕ್ಚುಲಿ. ಅಲ್ಲಿ ಬೇರೆ ಸ್ಟೇಜ್ ಹತ್ರ ತಳ್ಳಾಡೋಕ್ಕೆಲ್ಲ ಸ್ಟಾರ್ಟ್ ಮಾಡಿಬಿಟ್ರಲ್ಲ, ಅಲ್ಲಿ ಸ್ವಲ್ಪ ಅಲ್ಲೇ ಅವರು ಸೆಕ್ಯೂರಿಟಿ ಅವ್ರಿಗೆ ಇದು ಇಶ್ಯೂ ಆಗುತ್ತೆ ಅಂತ ಒಂದು ಹಿಂಟ್ ಬಂದ್ಬಿಡ್ತು. ಸೊ ಬೇಡ, ಇದು ಸುಮ್ಮನೆ ಕೇಯಾಸ್ ಕ್ರಿಯೇಟ್ ಆಗುತ್ತೆ, ಸೇಫಾಗಿ ಮುಗಿಸ್ಕೊಂಬಿಡೋಣ ಅಂದ್ಬಿಟ್ಟು ಅವ್ರು ಕಳಿಸ್ಬಿಟ್ರು ನನ್ನ ಇಮ್ಮಿಡಿಯೇಟಾಗಿ. ಆ ಥರ ಆಯಿತು. ಸೊ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಅಯ್ಯೋ ಗುರು, ಹೆಲ್ಮೆಟ್ ಹಾಕೋಗ್ರು ನೀನು, ಆರಾಮಾಗಿ ಹೋಗ್ರಿ.
ನೋಡಿ, ಅವ್ರು ಹಿಂದೆ ಕೂತಿರೋರು ಹೆಲ್ಮೆಟ್ ಹಾಕಿಲ್ಲ, ಇವ್ರು ಬೇರೆ ಫಾಸ್ಟಲ್ಲಿ ಅವ್ರೆ, ನಾನು 100ರಲ್ಲಿ ಹೋಗ್ತಾವನೆ. ಆರಾಮಾಗಿ ಓಡಿಸ್ರಪ್ಪ, ರಿಸ್ಕು ಜೋಶಲ್ಲಿ ನೀವು ಏನು ಮಾಡ್ಕೋತೀರ, ಆಮೇಲೆ ಲೈಫೆಲ್ಲ ಅನುಭವಿಸ್ಬೇಕು. ನಾನು ಈಗ ಬೇರೆದೆಲ್ಲ ಬಿಟ್ಬಿಟ್ಟಿದ್ದೀನಿ. ಹುಡುಗರಿಗೆ ಸೇಫ್ಟಿ ಫಸ್ಟ್ ಇಂಪಾರ್ಟೆಂಟು. ನೀವು ಸೇಫ್ಟಿ ಇಟ್ಕೊಂಡು ಬೇರೆ ಏನಾದರೂ ಮಾಡ್ರಿ ಲೈಫಲ್ಲಿ. ಅಯ್ಯೋಯ್ಯೋಯ್ಯೋ, ನೋಡಿದ್ರಾ ನೋಡಿ ಹೆಂಗೆ ಡಾಡ್ಜ್ ಮಾಡ್ತಾ ಇದ್ದಾನೆ. ನೀವು ಏನು ಬೇಕಾದ್ರೂ ಸಂಪಾದಿಸ್ಬೋದು, ಬಟ್ ಕೈಯೋ ಕಾಲ ಹೋದರೆ ವಾಪಸ್ ಸಂಪಾದಿಸೋಕ್ಕಾಗಲ್ಲ ಅದನ್ನು. ಸೊ ಅದನ್ನು ದಯವಿಟ್ಟು ತಲೆಯಲ್ಲಿ ಇಟ್ಕೊಂಡು ಸೇಫಾಗಿ ಓಡಿಸ್ಕೊಂಡು ಆರಾಮಾಗಿರ್ರಿ, ಏನಕ್ಕೆ ರಿಸ್ಕ್ ತಗೋತೀರಾ? ಸೊ ಅದೇ ಫೋಟೋ ವಿಷಯಕ್ಕೆ ಬಂದರೆ ಒನ್ಸ್ ಅಗೇನ್ ಸಾರಿ, ಎಲ್ಲರಿಗೂ ಫೋಟೋಸ್ ಕೊಡೋಕ್ಕಾಗಲಿಲ್ಲ. ತುಂಬ ಜನ ಇತ್ತು, ತುಂಬ ಕ್ರೌಡ್ ಇತ್ತು ಆ್ಯಕ್ಚುಲಿ. ಸೊ ತುಂಬ ಜನ ಬೇಜಾರು ಮಾಡ್ಕೊಂಡಿರ್ತಾರೆ, ಏನು ಗುರು ಟಿವಿ ನಮ್ಮನ್ನ ಕರ್ಸ್ಬಿಟ್ಟು ಒಂದು ಫೋಟೋನೂ ಕೊಡಲಿಲ್ಲ, ಹಂಗೆ ಹೊಟ್ಟೋಗ್ಬಿಟ್ಟ ಅಂತ. ದಯವಿಟ್ಟು ಹಂಗೆ ಅನ್ಕೊಳಕ್ಕೆ ಹೋಗ್ಬಿಡ್ರಿ, ಯಾವುದು ನನ್ನ ಕೈಲಿಲ್ಲ. ಸೊ ಆ ಈವೆಂಟು ನಮ್ಮ ಮನೇಲಿ ಮಾಡ್ತಿದ್ರೆ ನಾನು ನೀಟಾಗಿ ಪೇಷನ್ಸಾಗಿ ಎಲ್ಲರಿಗೂ ಫೋಟೋ ಕೊಟ್ಟು ಕಳಿಸ್ತಿದ್ದೆ. ಬಟ್ ಅದು ಯಾವುದೋ ಮಾಲು, ಯಾರ್ದೋ ಸ್ಟಾಫು, ಯಾರೋ ಸೆಕ್ಯೂರಿಟಿ, ಸೊ ಅಲ್ಲಿ ಅವ್ರಿಗೆ ಪ್ರಾಬ್ಲಮ್ ಆಗುತ್ತೆ ಪಾಪ. ನಾವು ಅವ್ರ ಸ್ಥಿತಿನೂ ಅರ್ಥ ಮಾಡ್ಕೊಬೇಕು. ಇನ್ನೊಂದೇನೆಂದರೆ, ಇವಾಗ ನೀವು ನಮ್ಮ ಶೂಸಲ್ಲೂ ನಿಂತ್ಕೊಂಡು ಒಂದ್ಸರಿ ನೋಡಬೇಕು. ಅಲ್ಲಿ 200-300 ಜನ, 500 ಜನ ಎಲ್ಲ ಬಂದ್ಬಿಟ್ರೆ ನಾನು ಎಲ್ಲರಿಗೂ ಹೆಂಗೆ ಫೋಟೋ ಕೊಡೋಕ್ಕಾಗತ್ತೆ? ಅದು ತೊಗೊಳ್ಳೋರು ಪಟ ಪಟ ಅಂತ ತೊಗೊಂಡು ಹೋಗಲ್ಲ, ಒಬ್ಬೊಬ್ಬರೇ ಒಂದೊಂದು ನಿಮಿಷ ಮಾಡಿಬಿಡ್ತಾರೆ ಒಬ್ಬೊಬ್ಬರು. ಆ ಫೋಟೋಗಳೆಲ್ಲ ಅವ್ರು ಕ್ಲಿಕ್ ಹೊಡಿತಾರೆ, ಅದು ಕ್ಲಿಕ್ ಆಗಲ್ಲ, ಆದ್ಮೇಲೆ ಸರಿಯಾಗಿ ಬಂದಿಲ್ಲ ಅಂದ್ಬಿಟ್ಟು ತಿರ್ಗಾ ಇನ್ನೂ 2 ಸರಿ ಬರ್ತಾರೆ. ಒಬ್ಬೊಬ್ರು ಆ ಥರ ಮಾಡಿದ್ರೆ 500 ಜನಕ್ಕೆ ನಂಗೆ ಎಷ್ಟು ಟೈಮ್ ಹಿಡಿಯುತ್ತೆ ನೀವೇ ಲೆಕ್ಕ ಹಾಕಿ. ಸೊ ದಯವಿಟ್ಟು ಆ ಥರ ಮಾಡೋಕೆ ಹೋಗ್ಬೇಡಿ. ಸೊ ಎಕ್ಸ್ಪೆಕ್ಟು ಮಾಡಬಾರ್ದು ಆ್ಯಕ್ಚುಲಿ. ಸ್ವಲ್ಪ ಈ ಪಬ್ಲಿಕ್ ಫಿಗರ್ಸ್ಗೆ ಫೋಟೋಸ್ ಅಂತ ದಯವಿಟ್ಟು ಸ್ವಲ್ಪ ಇದು ಮಾಡಬೇಡಿ. ನನಗೆ ಅಂತಲ್ಲ, ಯಾರಿಗೇನೇ ಆಗಲಿ. ಪಾಪ ಕಾರ್ತಿಕ್ ಅವ್ರು ಬಂದಿದ್ರು, ಅವ್ರಿಗೂ ಹಂಗೆ ಮಾಡ್ತಾಯಿದ್ರಿ ಸ್ವಲ್ಪ ಜನ. ಹೋಗೋ ಟೈಮಲ್ಲಿ ತಳ್ಳಾಡ್ಕೊಂಡು ಅವ್ರ ಸುತ್ತಮುತ್ತ. ಅರ್ಥ ಆಗುತ್ತೆ, ಎಲ್ಲೋ ದೂರದಿಂದ ನೋಡ್ತಿರ್ತೀರಾ ಪಾಪ, ಒಂದು ಹೋಪ್ ಇಟ್ಕೊಂಡ್ ಬಂದಿರ್ತೀರಾ, ಒಂದು ಹತ್ರದಲ್ಲಿ ಒಂದು ಫೋಟೋ ಸಿಗತ್ತಾ ಅಂತೆಲ್ಲ. ಬಟ್ ದಯವಿಟ್ಟು ಬೇಜಾರು ಮಾಡ್ಕೊಳಕ್ ಹೋಗ್ಬೇಡಿ. ಅಲ್ಲಿ ಸಿಚುವೇಶನ್ ಯಾವಾಗಲೂ ಒಂದೇ ಥರ ಇರಲ್ಲ. ಸೆಕ್ಯೂರಿಟಿ ತುಂಬ ಬ್ರೀಚ್ ಆಗ್ತಿದೆ ಅಂತ ಗೊತ್ತಾಗಿದ ತಕ್ಷಣ ಅವ್ರು ಕಳಿಸ್ಬಿಡ್ತಾರೆ. ಸೊ ಆ ಥರ ಸೀನು. ಬನ್ನಿ, ಮಾತಾಡಿದ್ ಸಾಕು, ರೈಡ್ ಮಾಡೋಣ. ಈ ಹುಡುಗರೇನು ಬರ್ತಾನೆ ಅವರಲ್ಲ ನಮ್ಮಿಂದನೇ.
ರಂಜನ್ ಎಲ್ಲೂ ಕಾಣಿಸ್ತಾ ಇಲ್ಲ ಮಿರರಲ್ಲಿ. ಸೊ ಅದೇ ನೋಡಿ, ಖಾಲಿ ರೋಡು ಈ ಥರ ಇದ್ಬಿಟ್ರೆ ಸೂಪರ್ ಬೈಕ್ಸ್ನ ಹಿಡಿಯೋಕ್ಕೆ ತುಂಬ ಕಷ್ಟ ಆಗುತ್ತೆ. ಟ್ರಾಫಿಕ್ ಇದ್ರೆ ಓಕೆ. ಮೈನ್ ಏನಂದರೆ ಇದ್ರ ಆಕ್ಸಲರೇಷನ್ನು, ಬ್ರೇಕು ಎಲ್ಲ ಬೇಗ ಬೇಗ ಆಗ್ಬಿಡುತ್ತಲ್ಲ, ಅಲ್ಲೇ ಟೈಮ್ ಆಗ್ಬಿಡುತ್ತೆ. ಬರಲಿ ಬರಲಿ ರಂಜನ್ ಬರಲಿ. ಯಾರಪ್ಪ ಇವರು? Cool boys. ಶೆಕೆಗೆ ನೋಡಿ ಹಂಗೆ ಓಡಿಸ್ಬೇಕು ಬನ್ನಿನಲ್ಲಿ ಗಾಡಿನ. ಆದರೂ ಟ್ಯಾನ್ ಆಗ್ಬಿಡ್ತಾರೆ ಅಷ್ಟೊಂದೆಲ್ಲ ಓಪನ್ ಆಗಿ ಓಡಿಸ್ಕೊಂಡ್ರೆ. ಮಚಾ ಕೇಳಿಸ್ತಾ ಇದೆಯಾ ಮಗ? ರೇಂಜಲ್ಲಿದೆಯಾ? ಸಮ್ಮರಲ್ಲಿ ರೋಡ್ಸ್ ಎಲ್ಲ ಸಕ್ಕ ಡ್ರೈ ಆಗಿ ಸೂಪರ್ ಆಗಿರುತ್ತೆ ಗಾಡಿ ಓಡ್ಸೋಕ್ಕೆ. ಬಟ್ ಏನಂದ್ರೆ ಬಿಸಿಲು ತಡ್ಕೋಬೇಕು. ಬಂದ ರೆಡ್ಡಿ.
ಅಯ್ಯಪ್ಪ, ಬಂದೇ ಬಿಡ್ತು ಬಂಕು. ಮೀರು ಮೀರು ಪೆಟ್ರೋಲ್ ಬಂಕ್ ಅವ್ರಿಗೆ ರೂಢಿ ಆಗ್ಬಿಡೈತೆ ನಮ್ಮನ್ನು. ನೋಡಿ ನೋಡಿ ನೋಡಿ, ಖಾಲಿ ರೋಡ್ ಸಿಕ್ಕಿದ್ರೆ ಡೆವಿಲ್ನ ಹಿಡಿಯೋದು ತುಂಬ ಕಷ್ಟ. ಸೊ ನಮ್ಮ ರೆಡ್ಡಿ ಬರ್ತಾ ಇರ್ತಾನೆ ಹಿಂದೆ, ಟೈಮ್ ಆಗುತ್ತೆ. ಬಂದ ಬಂದ ಬಂದ, ವಾಯ್ಸ್ ಕೇಳಿಸ್ತಾ ಐತೆ. ಬಾ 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 ಬಾ. ಒಳ್ಳೆ ಬ್ಲಾಸ್ಟ್ ಇತ್ತಲ್ಲ ಮಚ್ಚ, ರೋಡು ಸಖತ್ತಾಗಿತ್ತು. ಒಳ್ಳೆ ಮಜಾ ಬಂತು. 170 ಈಸಿಯಾಗಿ ಲಾಕ್ ಮಾಡ್ಬೋದಲ್ಲ R3ಲಿ. ಹಾಂ ಹಾಂ, 1500 ರೂಪಾಯಿ. ನಾನಂತೂ ಮನ್ಸಾರ ಹಿಂಡಾಡ್ಬಿಟ್ಟೆ ಇವತ್ತು. ಹ್ಞೂ, ಅದೇ ಅದೇ ಗೊತ್ತಾಯ್ತು. ಟ್ರಾಫಿಕಲ್ಲಿ ಪ್ಲೇಸ್ ಡೌನ್ ಆಯ್ತು ಅಂದರೆ ಹಿಡಿಯೋದು ಕಷ್ಟ ದೊಡ್ಡ ಗಾಡಿಗಳ್ನ.
ಮಾತ್ರ ಗಾಡಿ ನಮ್ಮ ಗನ್ನುಗುರು, ಥ್ರಾಟಲಲ್ಲೇ ಪವರ್ ಇರುತ್ತೆ, ಹಿಂಗೆ ಕೊಟ್ಟರೆ ಹೊರ್ಟೋಗುತ್ತೆ ಮಚ್ಚ ಸ್ಪೋರ್ಟ್ಸ್ ಮೋಡಲ್ಲಿ.
ಅದೇ V4 Matic
V4 V4 ಮಾತಾಡೋಂಗೆ ಇಲ್ಲ.
power everywhere.
ಏನು ನುಗ್ಗತ್ತು ಗೊತ್ತಾ. ನೆಕ್ಸ್ಟ್ ವೀಡಿಯೋನಲ್ಲಿ ಕಂಪ್ಲೀಟ್ R3 ride experience ನೋಡ್ತೀರಾ. ಸೊ ಈ ವಿಡಿಯೋಗೆ ಇಷ್ಟೇ. Again, once again sorry to all my darlings who had come yesterday. Disappoint ಆಗಿದ್ರೆ ನನ್ನಿಂದ ದಯವಿಟ್ಟು ಕ್ಷಮಿಸ್ಬಿಡಿ. ಸೊ ಆ ಕ್ರೌಡಲ್ಲಿ ಏನು ನಡೆಯುತ್ತೆ ಅವೆಲ್ಲ ನಮ್ಮ ಕೈಯಲ್ಲಿ ಇರಲ್ಲ, ಯಾಕಂದರೆ ನಾನು ಆರ್ಗನೈಸ್ ಮಾಡಿರೋ ಇದಲ್ಲ ಅದು ಮೀಟಪ್ ಅಲ್ಲ. ಸೊ ಅಲ್ಲಿ ಹೆಂಗಿರುತ್ತೆ ಪ್ರೋಟೋಕಾಲ್ಸು ಆ ಥರ ನಾವು ನಡ್ಕೊಬೇಕಾಗುತ್ತೆ, ಇಲ್ಲಾಂದರೆ ಅವ್ರಿಗೆ ಜಾಸ್ತಿ ಕೆಲಸ ಆಗ್ಬಿಡುತ್ತಲ್ಲ ಪಾಪ ಸೆಕ್ಯೂರಿಟಿ ಅವ್ರಿಗೆ. ಸೊ ಹಂಗಾಗುತ್ತೆ, ಬೇಜಾರು ಮಾಡ್ಕೋಬೇಡ್ರಿ. ನೆಕ್ಸ್ಟ್ ಟೈಮ್ ಮೀಟಪ್ ಮಾಡಿದಾಗ ನೀಟಾಗಿ ಎಲ್ಲರಿಗೂ ಫೋಟೋಸ್ ಕೊಟ್ಟು ಎಲ್ಲ ಇದು ಮಾಡೋಣ. So see you in the next video. ಸಿಗೋಣ, ಟಾಟಾ, ಬಾಯ್.